ಸರಿ, ಪವರ್ ಶೇರಿಂಗ್ ವಿಚಾರದಲ್ಲಿ ಗದ್ದಲ ನಡೀತಾ ಇದೆ. ಸಿ ಎಂ ಅವರು ಔತಣಕೂಟಕ್ಕೆ ಕರೆದಾರೆ. ಏನು ಇದು, ಏನು ಗೊಂದಲ ಸರ್ ಇವ್ರದ್ದು? ಕ್ರಾಂತಿ ಆಗುತ್ತಾ, ಶಾಂತಿ ಆಗುತ್ತಾ, ಅರ್ಥನ ಆಗುತ್ತಾ?
ಇದನ್ನು ಒಟ್ಟಾರೆ ಈ ಸರ್ಕಾರದ ಪ್ರಮಾಣ ವಚನ ಮಾಡಿರೋ ದಿನದಿಂದ ಅಧಿಕಾರದ ಹಂಚಿಕೆ ಹಸ್ತಾಂತರ ಮೊದಲನೇ ದಿನದಿಂದಲೂ ಕೂಡ ಪ್ರಾರಂಭ ಆಗಿದೆ. ಅದು ಇನ್ನೂ ಕೂಡ ನಿಂತಿಲ್ಲ. ಯಾರು ಹೈಕಮಾಂಡ್ ಹೇಳಿದ್ರು ಅಷ್ಟೇ, ಲೋ ಕಮಾಂಡ್ ಹೇಳಿದ್ರು ಅಷ್ಟೇ, ಯಾರು ಕೂಡ ನಿಲ್ಲಿಸ್ತಾ ಇಲ್ಲ. ಸಿ ಎಂ ಕಡೆಯವರು ಅವರು ಮುಂದುವರಿತಾರೆ, ಐದು ವರ್ಷ ಮುಗಿಸ್ತಾರೆ ಅಂತ ಅವರು. ಇವರಿಲ್ಲ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಮೂರು ಮುಂದುವರಿತಾರೆ. ನನಗನ್ನಿಸ್ತಾ ಇದೆ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟವಾದ ನಿರ್ದೇಶನ ತಗೋತಾರೆ. ಅಲ್ಲಿನೂ ಕೂಡ ಎರಡು ಗುಂಪಾಗಿದೆ.
ಅವ್ರು ಹೇಳ್ತಾರೆ ಹೈಕಮಾಂಡೇ ಫುಲ್ ಸ್ಟಾಪ್ ಇಡ್ಬೇಕು ಅಂತ ಹೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ಭಾಳ ಮಾತು ಹೇಳೋದು ಹೈಕಮಾಂಡ್ ಫುಲ್ ಸ್ಟಾಪ್ ಇಡಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿನೂ ಕೂಡ ಎರಡು ಗುಂಪಿದೆ. ಒಂದು ಗುಂಪು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ, ಇನ್ನೊಂದು ಗುಂಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲೇ ಬಂದಿರೋದು ಸಮಸ್ಯೆ ಇರೋದು ಅಲ್ಲಿ. ಆದ್ರಿಂದ ನಮಗೆ ಅದು ಆಂತರಿಕ ವಿಚಾರ, ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಕರ್ನಾಟಕದ ಆಡಳಿತ, ಕರ್ನಾಟಕದ ಅಭಿವೃದ್ಧಿ ಸಂಪೂರ್ಣವಾಗಿ ಮರ್ತಿದ್ದಾರೆ, ಕುಂಠಿತ ಆಗಿದೆ. ಕರ್ನಾಟಕ ಸಫರ್ ಆಗ್ತಾ ಇದೆ ಇವರ ಆಂತರಿಕ ಬಿಕ್ಕಟ್ಟಿನಿಂದ. ನಮ್ಮ ಚಿಂತೆ ಅದು. ಮತ್ತು ಇದನ್ನು ಸ್ವಲ್ಪ ಸುದೀರ್ಘವಾಗಿ ಅನಲೈಸ್ ಮಾಡಿದರೆ ಮುಂದೇನಾಗುತ್ತೆ ಅನ್ನುವಂಥ ಪ್ರಶ್ನೆಗೆ it all depends on Siddaramaiah. Siddaramaiah ಅವರು ತಮ್ಮ ಮೊದಲಿನ ಒಂದು ಹಿನ್ನೆಲೆಯನ್ನು ನೋಡಿದಾಗ ಅವರು ತಮಗೆ ಅಧಿಕಾರ ವಂಚನೆ ಆದಾಗ ಸಿಡಿದೆದ್ದು ಇರುವಂಥ ಒಂದು ವ್ಯಕ್ತಿತ್ವ. ಆ ರೆಬೆಲಿಯನ್ ವ್ಯಕ್ತಿತ್ವ ಇನ್ನ ಗಟ್ಟಿಯಾಗಿದೆಯೋ ಅಥವಾ ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದಾರೋ, ಇದರ ಮೇಲೆ ಮುಂದಿಂದು ಇದೆ. ಮತ್ತು ಹೈಕಮಾಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಕೂಡ ಇದರ ಪ್ರೇಕ್ಷೆ. ಅದರ ಆಧಾರದ ಮೇಲೆ ಮುಂದೆ ಬದಲಾವಣೆ ಆಗುತ್ತಿಲ್ಲ ಅನ್ನೋ ತೀರ್ಮಾನ.